ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ಚಾನೆಲ್ ಇಲ್ಲಿಯವರೆಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯಮಾಡಿ ಚಾನೆಲ್ ಸಬ್ಸ್ಕ್ರೈಬ್ ಆಗಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯದಿರಿ. ಲೈಕ್ ಬಟನ್ ಒತ್ತಿದರೆ ಹೈಪ್ ಬಟನ್ ಬರುತ್ತದೆ, ಅದನ್ನು ಒತ್ತಿ ಚಾನೆಲ್ ಪ್ರೋತ್ಸಾಹ ನೀಡಿ. ವಿಶೇಷಚೇತನರ ಇಲಾಖೆಯ ಯೋಜನೆಗಳು, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ ಕಾಯ್ದೆಗಳನ್ನು ಕಾರ್ಯರೂಪಕ್ಕೆ ತರುವುದು ಮತ್ತು ಅದರ ಬಗ್ಗೆ ಜಾಗೃತಿ ಮೂಡಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಿರುವ ವರದಿಗಳು ಮಾತ್ರ ಪ್ರಸಾರ ಮಾಡುವ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನೆಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ರಾಜ್ಯದ ಅಂಗವಿಕಲರಿಗೆ ತಿಳುವಳಿಕೆ ಕೊಡಬೇಕು ಎಂಬ ಸದುದ್ದೇಶದಿಂದ ಮಾತ್ರ ಕೆಲಸ ಮಾಡುತ್ತಿರುವ ಚಾನೆಲ್ ಇದಾಗಿದ್ದು, ಅಂದರೆ ರಾಜ್ಯದ ಅಂಗವಿಕಲರ ಸಮಸ್ಯೆಗಳನ್ನು ಹೇಳಿಕೊಳ್ಳುವ, ಅವುಗಳಿಗೆ ಪರಿಹಾರ ಕಂಡುಕೊಳ್ಳಲು ಇದೊಂದು ಉತ್ತಮ ವೇದಿಕೆ ಇದಾಗಿದೆ. ಇದರ ಸದುಪಯೋಗ ರಾಜ್ಯದ ಅಂಗವಿಕಲ ಬಂಧುಗಳು ಪಡೆಯಬೇಕೆಂದು ಚಾನೆಲ್ ಬಳಗ ಯಾವತ್ತೂ ಆಶಿಸುತ್ತದೆ. ನಮಸ್ಕಾರಗಳು.
ವಿಕಲಚೇತನರ ಸಮನ್ವಯ ಗ್ರಾಮ ಸಭೆ ದಿನಾಂಕ 9-1-2026ರಂದು ಕಂದಕೂರ, ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಕಂದಕೂರ ಗ್ರಾಮದಲ್ಲಿ ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಕೊಪ್ಪಳ, ಗ್ರಾಮ ಪಂಚಾಯತಿ ಕಂದಕೂರ ಸಹಯೋಗದಲ್ಲಿ ವಿಕಲಚೇತನರ ಸಮನ್ವಯ ಗ್ರಾಮ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾದ VRW ಧವಲಭಿ ತಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತೆಯಾಗಿ ಮಾಡಿರುವ ಕಂದಕೂರ ಪಂಚಾಯತ್ ವ್ಯಾಪ್ತಿಯಲ್ಲಿನ ವಿಶೇಷಚೇತನರಿಗೆ ಕೊಡಿಸಿರುವ ಸೌಲಭ್ಯಗಳು, ಸರ್ಕಾರದ ಯೋಜನೆಗಳ ಬಗ್ಗೆ ಕೆಲಸದ ಪ್ರಗತಿ ವರದಿ ಮತ್ತು ಸೇವಾ ಸೌಲಭ್ಯವನ್ನು ಒದಗಿಸಿದ ವರದಿ ಮಂಡಿಸಿದರು. ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾದ MRW Shri Chandrashekhara Hiremani ಮಾತನಾಡಿ, ಗ್ರಾಮೀಣ ಭಾಗದ ವಿಕಲಚೇತನರು ಕೀಳರಿಮೆಯಿಂದ ಹೊರಬರಬೇಕು. ಸರ್ಕಾರ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ, ಅವುಗಳ ಸದುಪಯೋಗವನ್ನು ಪಡೆಯಬಹುದಾಗಿದೆ. ಇಲಾಖೆಯ ಯೋಜನೆಗಳಾದ ಶಿಷ್ಯವೇತನ, ಶುಲ್ಕ ಮರುಪಾವತಿ, ಸಾಧನೆ ಮತ್ತು ಪ್ರತಿಭೆ ಯೋಜನೆ, ಸಾಧನ ಸಲಕರಣೆಗಳು ವಿತರಣೆ, ಶಿಶುಪಾಲನಾ ಭತ್ಯೆ, ಆಧಾರ್ ಯೋಜನೆ, ಯಂತ್ರಚಾಲಿತ ವಾಹನ, ಅನೇಕ ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ GS Shiraguppa ಮಾತನಾಡಿ, ವಿಕಲಚೇತನರ ಹಕ್ಕುಗಳ ಕಾಯ್ದೆ 2016ರ ಮಹತ್ವ ಮತ್ತು ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಸೌಲಭ್ಯ, ವಿಕಲಚೇತನರ ವಿವಿಧ ಸೇವಾ ಸೌಲಭ್ಯಗಳ ಕುರಿತು ಹಾಗೂ ವಿಕಲಚೇತನರ ಸಮನ್ವಯ ಗ್ರಾಮಸಭೆ ಉದ್ದೇಶಿಸಿ ಮಾತನಾಡಿದರು.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ದುರಗಮ್ಮ ಹಾದಿಮನಿ, ಉಪಾಧ್ಯಕ್ಷರಾದ ಜಯಮ್ಮ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಜಿಎಸ್ ಶಿರಗುಪ್ಪ, ಕಾರ್ಯದರ್ಶಿ ವೆಂಕಟೇಶ್ ಪವಾರ್, ಪ್ರಾಥಮಿಕ ಆರೋಗ್ಯ ಸುರಕ್ಷಾ ಅಧಿಕಾರಿ ಪ್ರಮಲತಾ, ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾದ ಚಂದ್ರಶೇಖರ ಹಿರೇಮನಿ, ಗ್ರಾಮದ ಹಿರಿಯರಾದ ಶರಣಪ್ಪ ಬೀಜಕಲ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಲೀಮ ಸಾಬ್, ಭೀಮಣ್ಣ ಬೀಜಕಲ್, ಲಕ್ಷ್ಮಿವ್ವ, ಭೀಮಣ್ಣ ಬೀಜಕಲ್, ಯುವ ಮುಖಂಡ ಆಂಜನೇಯ ಹಾದಿಮನಿ, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾದ ಧವಲಬಿ ದೊಟಿಹಾಳ್, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಹಾಗೂ ವಿಕಲಚೇತನರು, ಆರೈಕೆದಾರರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಬಸವರಾಜ್ ಉಪ್ಪಲದಿನ್ನಿ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. ವರದಿಯನ್ನು ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್ ಜೊತೆಗೆ ಹಂಚಿಕೊಂಡವರು ವೀರೇಶ್ ಹಾಲಗುಂಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ಅಂಗವಿಕಲರ ರಾಜ್ಯ ಒಕ್ಕೂಟ, ಕೊಪ್ಪಳ ಅವರು. ಧನ್ಯವಾದಗಳು.
5ನೇ ತರಗತಿಯಿಂದ ಹಿಡಿದು ಅಪ್ ಟು ಡಿಗ್ರಿ, ಮಾಸ್ಟರ್ ಡಿಗ್ರಿವರೆಗೂ IAS, IPS ಎಲ್ಲವಕ್ಕೂ ವಿಶೇಷ ಚೇತನರಿಗೆ ಒಂದು ವಿದ್ಯಾರ್ಥಿ ವೇತನವನ್ನ ಸಲ್ಲಿಸ್ತಕ್ಕಂಥ ಒಂದು ಯೋಜನೆ ಇದೆ. ಅದೇ ರೀತಿ ದೈಹಿಕ ಅಂಗವಿಕಲರಿಗೆ ಯಂತ್ರಚಾಲಿತ ವಾಹನಗಳನ್ನು ಕೊಡ್ತಕ್ಕಂಥ ಯೋಜನೆ, ಆರೋಗ್ಯ ಭತ್ಯೆ ಕೊಡ್ತಕ್ಕಂಥ ಯೋಜನೆ, ಆಮೇಲೆ ಬುದ್ಧಿಮಾಂದ್ಯ ಮಕ್ಕಳಿಗೆ ಅವರಿಗೆ MR kit ಕೊಡ್ತಕ್ಕಂಥ ಯೋಜನೆ, ಅವ್ರಿಗೆ ವಾಟರ್ ಬೆಡ್ ಕೊಡ್ತಕ್ಕಂಥ ಯೋಜನೆ. ಆದರೆ ಆಮೇಲೆ ಇನ್ನ ದೈಹಿಕ ಅಂಗವಿಕಲರಿಗೆ ಸಂಬಂಧಪಟ್ಟಾಗ ವೀಲ್ ಚೇರ್ ಆಗಿರ್ಬೋದು, ಸೈಕಲ್ ಆಗಿರ್ಬೋದು, ತ್ರಿಚಕ್ರ ವಾಹನ, ಸ್ಕೂಟಿಗಳು, ಈ ತರ ಹಲವಾರು ಯೋಜನೆಗಳು ಇವತ್ತು ನಮ್ಮ ಇಲಾಖೆಯಿಂದ ಅದಾವೆ. ಈ ದೌಲ್ವಿ ಎಲ್ಲ ತಿಳಿಸಿರ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ, ಎಲ್ಲ ತಿಳಿಸಿರ್ಬೋದು. ಹಂಗಾಗಿ ದಿನ ಹೊಸ ಹೊಸ ಒಂದು ಯೋಜನೆಗಳು ಇವತ್ತು ಬಂದವು. ಮೊನ್ನೆ ಆರೋಗ್ಯ ದರ ಭತ್ಯೆ ಕರೆದಿದ್ದೀವಿ. ಆರೋಗ್ಯ ದರ ಭತ್ಯೆ 200 ಚಿಲ್ಲರೆ ನಾವು ಇವತ್ತು ಅರ್ಜಿಗಳನ್ನ ವಿಲೇವಾರಿ ಮಾಡಿ 176 ನಮ್ಮ ಕುಷ್ಟಗಿ ತಾಲೂಕಿಗೆ ಫಲಾನುಭವಿಗಳ ಆಯ್ಕೆ ಮಾಡಿದ್ದಾರೆ. ಆರೋಗ್ಯ ದರ ಭತ್ಯೆ ಅಂದ್ರೆ ಏನಂತಂದ್ರೆ, ಹಂಗ ಬುದ್ಧಿಮಾಂದ್ಯ ಮಕ್ಕಳನ್ನ 4 ತರದ ಅಂಗವಿಕಲರಿದ್ದಾರೆ. ಒಂದು ಮಲ್ಟಿಪಲ್ ಸ್ಕ್ಲೆರೋಸಿಸ್ ಅಂತ ಬರುತ್ತೆ, ಬುದ್ಧಿಮಾಂದ್ಯರ ಮಕ್ಕಳು ಅಂತ ಬರುತ್ತೆ, ಆನಂತರ ಬ್ಲಡ್ಗೆ ಸಂಬಂಧಪಟ್ಟಂದ್ರೆ ನಾಲ್ಕು. ಒಂದು, ಆ ಒಂದು ಅಂಗವಿಕಲರಿಗೆ ಆರೈಕೆ ಮಾಡ್ತಕ್ಕಂಥವ್ರಿಗೆ ವರ್ಷ ತಿಂಗಳ 1,000 ರೂಪಾಯಿದಂಗ ಆರೈಕೆದಾರ ಭತ್ಯೆ ಸಿಗ್ತದೆ. ಆನಂತರ ಕಣ್ಣಿರತಕ್ಕಂಥದ್ದು ಅಂಧ ಅಂಗವಿಕಲರಿಗೆ ಇವತ್ತು ಓದಂತ ವ್ಯಕ್ತಿಗಳು ಲ್ಯಾಪ್ಟಾಪ್ ಕೊಡ್ತಕ್ಕಂಥದ್ದು, ಟಾಕಿಂಗ್ ಲ್ಯಾಪ್ಟಾಪ್, ಟಾಕಿಂಗ್ ಮಾತಾಡ್ತಕ್ಕಂಥ ಕಂಪ್ಯೂಟರ್ ಕೊಡ್ತಕ್ಕಂಥದ್ದು, ಅವರಿಗೆ ಸ್ಟಿಕ್ಗಳನ್ನು ಕೊಡ್ತಕ್ಕಂಥ ಇರ್ಬೋದು. ಆಮೇಲೆ ಶ್ರವಣ ನ್ಯೂನತೆ ಇರ್ತಕ್ಕಂಥವ್ರಿಗೆ, ಕಿವಿ ಕೇಳದಂಥವ್ರಿಗೆ ಕಿವಿ ಮಷಿನ್ ಆಗಿರ್ಬೋದು, ಹೊಲಿಗೆ ಯಂತ್ರ ಆಗಿರ್ಬೋದು, ಇಂಥ ಯೋಜನೆಗಳು ಅವರಿಗೆ ಇದಾವೆ. ಆನಂತರ ಇನ್ನ ಮತ್ತೆ ಯಾರಿಗೆ ಅಂತಂದ್ರೆ ಜನ ಅದು ಸ್ವಯಂ ಉದ್ಯೋಗ ಮಾಡ್ಕೊಳ್ಳೋ ಸಲುವಾಗಿ, ವಿಕಲಚೇತನರು ಸ್ವಯಂ ಉದ್ಯೋಗ ಮಾಡ್ಕೊಳ್ಳೋ ಸಲುವಾಗಿ ಅವರಿಗೆ ಆಧಾರ ಯೋಜನೆ ಅಂತಕ್ಕಂಥದ್ದು ಒಂದು ಯೋಜನೆ ಇದೆ. ಈ ಮೊನ್ನೆ 5, 6 ಹಿಂಗ ಟಾರ್ಗೆಟ್ ಬರ್ತಾವ, ಅಲ್ಲಿ ಯಾವ್ಯಾವ ಆಯ್ಕೆ ಆಗ್ತಾವ ಅರ್ಹ ಫಲಾನುಭವಿಗಳಿಗೆ ಅವ್ರಿಗೆ ಹಂಚ್ತಕ್ಕಂಥ ವ್ಯವಸ್ಥೆ ಆಧಾರ ಯೋಜನೆ. ಹೀಗೆ ಹತ್ತು ಹಲವಾರು ಯೋಜನೆಗಳು ಇವತ್ತು ನಮ್ಮ ಇಲಾಖೆಯಿಂದ ಅದಾವ. ಆ ಎಲ್ಲ ಸೌಲಭ್ಯಗಳನ್ನ ತಾವೆಲ್ಲರೂ ಪಡ್ಕೊಳ್ಬೇಕು. ಅದೇ ರೀತಿಯಾಗಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಬರ್ತಕ್ಕಂಥ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ 5% ಅನುದಾನ, ಅದೇ ಮೇನ್. ಈಗ 5% ಇಲ್ಲಿ ಕೇಳ್ತಕ್ಕಂಥದ್ದು ಏನು, ಪಂಚಾಯತಿ ಮಟ್ಟದಲ್ಲಿ 5% ಅನುದಾನ ಕೊಡಬೇಕು ವಿಕಲಚೇತನರಿಗೆ ಅನ್ನೋದು ಒಂದ್ ಬಿಟ್ರೆ ಮತ್ತೇನಿಲ್ಲ.
ಇನ್ನು ಆರೈಕೆದಾರರ ಸಂಘದಲ್ಲಿ 10 ಜನ ಅದಾರ. ಇನ್ನು ಟೋಟಲ್ ಆಗಿ ಇನ್ನೂ ಸಂಘದಲ್ಲಿ ಇರದೇ ಇರುವಂತವ್ರು 116 ಜನ ಸಂಘದಲ್ಲಿ ಇಲ್ಲ ಅಂತ ತಕ್ಷಣ ನಮ್ಮ ಅಂಕಿ ಅಂಶಗಳ ಪ್ರಕಾರ ಇದೆ, ಲೆಕ್ಕಿದೆ. ಇದರಲ್ಲಿ ಇನ್ನೂ UDID ಎಲ್ಲರೂ ಕಡ್ಡಾಯವಾಗಿ, ಈಗ ಒಬ್ರು ಅಂಗವಿಕಲರ ಅಂತಂದ್ರೆ ಎಲ್ಲರಿಗೂ ಕೂಡ ಸರ್ಕಾರದಿಂದ UDID card ಬರ್ತವೆ. ಎಲ್ಲರೂ ಕೂಡ ಈಗೇನ 146 ಜನ ಅದಾರ, 146 ಜನರು UDID ಕಾರ್ಡ್ಗಳನ್ನ ಹೊಂದಬೇಕು. ಅಂದ್ರೆ ಇನ್ನೂ 31 ಜನ ಹೊಂದಿಲ್ಲ. ಅವ್ರು ಯಾರದಾರ ದಯವಿಟ್ಟು ಅವರು ಕೂಡ UDID ಅನ್ನು ಮಾಡ್ಕೊಡ್ರಿ. ನಮ್ಮ ಈಗಾಗಲೇ ನಮ್ಮ VRW ಎಲ್ಲರಿಗೂ ಹೇಳಿರ್ತಾರ, ಮಾಡ್ಕೊಳ್ಳೋದಾದವ್ರು ಕೂಡ ಅವರು ಕೂಡ ಮಾಡ್ಕೊಡ್ರಿ. ಇಲ್ಲಿ ಇನ್ನು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂತಹ 146 ಜನರಲ್ಲಿ ಈ ಸೌಲಭ್ಯಗಳನ್ನು ತೆಗೆದುಕೊಂಡವರು ಎದರಲ್ಲಿ ಸೌಲಭ್ಯಗಳನ್ನು ತೆಗೆದುಕೊಂಡಾರ? ಈಗ UDID card ನಲ್ಲಿ ಸೌಲಭ್ಯ ತಗೊಂಡಾರ 100. ಈಗ ಮಾಸಾಶನ ತಗೊಳ್ಳೋರು 133 ಜನ. ಏನ್ ತಿಂಗಳ ಪಿಂಚಣಿ ಬರ್ತದ ಅವರು 133 ಜನ ಅದಾರ. ಇನ್ನ ಬಸ್ ಪಾಸ್ 28 ಜನ, 146 ಪೈಕಿ 28 ಜನ ಬಸ್ ಪಾಸ್ಗಳನ್ನ ತಗೊಂಡಾರ. ಇನ್ನ 3 ಜನ ಗಾಡಿ ಹೊಂದ್ಯಾರ. ನಿರಾಮಯ ಕಾರ್ಡ್ ಅಂತ ಬರುತ್ತೆ, ಅವರು 9 ಜನ ಅದಾರ. ವಿವಾಹ ಪ್ರೋತ್ಸಾಹಧನ 6 ಜನ ತಗೊಂಡಾರ. ವಿದ್ಯಾರ್ಥಿ ವೇತನ 11 ಜನ ಅದಾರ. ಇನ್ನ ಸಾಧನ ಸಲಕರಣೆಗಳನ್ನ ತೆಗೆದುಕೊಂಡವರು 48 ಜನ ಅದಾರ. ಆರೈಕೆದಾರರ ಭತ್ಯೆ 7 ಜನ ತಗೋತಾರ. ಟೇಲರಿಂಗ್ ಮಷಿನ್ ತಗೊಂಡವರು 16 ಜನ ಅದಾರ. ಸೋಲಾರ್ ಅನ್ನ ಹೊಂದಿದವರು 16 ಜನ ಅದಾರ. ವೀಲ್ ಚೇರ್ ಹೊಂದಿದವರು 8 ಜನ ಅದಾರ. ಕಂಪ್ಯೂಟರ್ ತರಬೇತಿ ತಗೊಂಡುಕೊಂಡವರು 30 ಜನ ಅದಾರ. ಟೇಲರಿಂಗ್ ತರಬೇತಿ ತಗೊಂಡವರು 30 ಜನ ಅದಾರ. ಇನ್ನು ಉದ್ಯೋಗ ಖಾತ್ರಿ ಯೋಜನೆ ಒಳಗ ID card 78 ಜನ ಹೊಂದ್ಯಾರ. ಅಂತ್ಯೋದಯ ಕಾರ್ಡ್ 30 ಜನ ಹೊಂದ್ಯಾರ.